ಸ್ಮೈಲ್ ಮಾಡ್ದಿರ ನಗ್ದಿರ
ಲೂಸಾ ನೀನು?
ಫುಲ್ ಚಿಕನ್ ಮಾಡ್ತಾವ್ರೆ. ನಾನು ಒಂದು ಐಡಿಯಾ ಯೋಚನೆ ಮಾಡ್ತೀನಿ, ಏನು ಏನು ಮಾಡ್ಬೋದು ಅದರಲ್ಲಿ. Chicken cheese balls.
ಬಿಟ್ಬಿಡು.
ಅಪ್ಪು, ಸತ್ತೋಗ್ಬಿಡುತ್ತದು. ಸರಿ, ನಿನಗೊಂದು ಗ್ಲಾಸು, ನನಗಿದು. ಹೋಗ್ಲಿ, ಯಾವುದು ಮಾಡಪ್ಪ. Hi, welcome back to our channel. ಇವತ್ತೇನೆಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಸ್ಪೆಷಲ್ಲಾಗಿ ಏನೋ ಡಿನ್ನರ್ಗೆ ಅಂತ ಏನೋ ಮಾಡ್ತಾಯಿದ್ದಾರೆ. ನಾನು ಸಂಜೆ ಬಿರಿಯಾನಿ ಮಾಡಿದ್ದೆ, ಬಿರಿಯಾನಿ ಎಲ್ಲ ತಿಂದಿದ್ದಾಯಿತು, ಮಳೆ ಬರ್ತಾಯಿತ್ತು. ಅದಕ್ಕೆ ಅವರು ಚಿಕನ್ ತರಿಸಿ ಚಿಕನಲ್ಲಿ ಬೇರೆ ಏನು ರೆಸಿಪಿ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾರೆ. ನಾನು ಫುಲ್ ಕಾಟ ಕೊಡ್ತಾಯಿದ್ದೀನಿ ಅವ್ರಿಗೆ ಇವತ್ತು. ಏನ್ ಮಾಡ್ತಾ ಇದ್ದೀರ ಅಂತ ಹೇಳ್ರಿ. ಅಯ್ಯ.
ಏನೋ ಒಂದು ಮಾಡ್ತಾ ಇದ್ದೀನಿ.
ನೀನೇನು ಮೂಗನಾ? ಮೂಗೇನಲ್ಲಲ್ಲ, ಮಾತಾಡ್ತೀಯಲ್ಲ ಚೆನ್ನಾಗಿ. ಏನ್ ಬುಜ್ಜಿ?
ನನ್ನ ರೆಸಿಪಿನೆಲ್ಲ ಹೇಳ್ಬೇಡ ನೀನು.
ನೀನ್ ರೆಸಿಪಿ ಹೇಳಿದ್ರೆ ಹೋಗ್ಲಿ, ಏನ್ ಮಾಡ್ತಾ ಇದೀಯ ಅದನ್ನೇ ಹೇಳು. ಆಯ್ತು, ನೀನ್ ರೆಸಿಪಿ ಏನು ಹೇಳ್ಬೇಡ.
Chicken cheese balls.
ಜೋರಿಗೆ ಹೇಳ್ರಿ, ಕೇಳಿಸಿಲ್ಲ ಅಂತ ಹೇಳ್ಕ.
ಲೂಸಾ? ಏನು ಪಾಪ ಅಲ್ಲಿ ಮಾಡ್ತಾವ್ರೆ. ಕೇಳಿಸಿಲ್ಲ ಮೇಡಮ್, ಕೇಳಿಸಿಲ್ಲ ಮೇಡಮ್.
ಅದೆಲ್ಲ ಆಮೇಲೆ ಕೈ ಹೇಳ್ಕೊಂತಾರೆ. ಏನು ಅವ್ರ ಯಜಮಾನ್ ಮಾತಾಡೋದಿಲ್ಲ, ಹುಡುಗಿರು ಮಾತಾಡ್ತಾರೆ ಜಾಸ್ತಿ ಅಂತ. ಅದಕ್ಕೆ ಹೇಳ್ರಿ, ಏನೇನು ಮಾಡ್ತಾ ಇದ್ದೀರಿ, ಏನು ಕಲಿಸ್ಕೊಂತ ಇದ್ದೀರಿ, ಅದು ಏನು ಎತ್ತ, ಹೆಂಗೆ ಮಾಡಬೇಕು, ಏನು ಮಾಡಬೇಕು ಹೇಳ್ರಿ ಸ್ವಲ್ಪ. ಬುಜ್ಜಿ, ಏನು ಬುಜ್ಜಿ? ಐಸ್ ವಾಟ್ರು ಏನೋ ಕಲಿಸ್ಕೊಂಡು ಇಕ್ಕೊಂಡಿದ್ದಾರೆ ಇಲ್ಲಿ. ಫೇಸ್ ವಾಶ್ಕ? ಅಯ್ಯೋ, ಅದರಲ್ಲೇ ಹೋಗ್ಬಿಡ್ತಲ್ಲ ಅದೆಲ್ಲ ಪೌಡ್ರು ಮಿಕ್ಸ್ ಮಾಡಿದ್ದೆಲ್ಲ. ಇದೇನಿಲ್ಲ, ಬರೀ ಮೈದಾ, ಚಿಕನ್ ಪೌಡ್ರು, ಗರಂ ಮಸಾಲೆ, ಆಮೇಲೆ ಜೀರಾ powder, pepper powder, chilli powder, ಅದನ್ನೆಲ್ಲ ಹಾಕಿ ಸಾಲ್ಟ್ ಹಾಕಿ ಮೈದಾದಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನು ಈ ಥರ ಐಸ್ ವಾಟ್ರ್ ಡಿಪ್ ಮಾಡಿಕೊಂಡು ಮತ್ತೆ ಪೌಡ್ರನ್ನ ಹಾಕಿ ಹಾಕಿ ಕಲಿಸ್ತಾ ಇದ್ದಾರೆ. ಈ ಥರ ಮಾಡೋದೆಲ್ಲ ಸಾಧ್ಯ ಇಲ್ಲ ಅಲ್ಲ. ನಮ್ಮ ಮನೆಯಲ್ಲಿ first time, ಶಬಾಷ್, first time cooking. ಯಾವುದೋ ಒಂದು ರೆಸಿಪಿ ನೋಡಿ ಕಲ್ಕೊಂಬಿಟ್ಟವ್ರೆ. ಒಂದು ವಾರದಿಂದ ಎರಡು ಸರಿ ಮಾಡೋರು ಏನ್ರಿ, ವಾರದಲ್ಲಿ ಎರಡು ಸತಿ ಮಾಡಿದ್ದೀ ಇದನ್ನೇ ಅಷ್ಟೇಳು.
ಅದೇನು ಮಾಡೋಣ ನೀನು, ಹೋಗೋ ಕಡೆಗೆ.
ಹೋಗ್ಲಿ, ಯಾವುದು ಮಾಡಪ್ಪ.
ಆಯಿತು, ಸ್ಮೈಲ್ ಮಾಡ್ದಿರ ನಗ್ದಿರ.
ಲೂಸ ನೀನು? ನಂಗೆ ಡಿಸ್ಟರ್ಬ್ ಮಾಡ್ಬೇಡ.
ನೀನು ನೀನು ಮಾಡಿರೋ ರೆಸಿಪಿ ಅದು ಟೇಸ್ಟ್ ನೋಡಿ ಏನೋ ಒಳ್ಳೆ ಇದು ಇದರಲ್ಲಿ ಬೂದಿ ಊಸ್ ಪೂಸಿ ಪೂಸ್ಕೊಂತಿದ್ದೆ. ಇವಾಗಾದರೂ ನಿನ್ಗೆ ಅರ್ಥ ಆಯ್ತಲ್ಲ ಚಿಕನ್ ಮಾಡೋದು ಎಷ್ಟು ಕಷ್ಟ, ಯಾವುದೇ ಕೆಲಸ ಆಗಲಿ ಮಾಡೋದು ಎಷ್ಟು ಕಷ್ಟ ಅಂತ ಇವಾಗ ನಿನ್ಗೆ ಅರ್ಥ ಆಯ್ತಲ್ಲ. ಹ್ಞೂ.
ಏನಿಲ್ಲ.
ನಿನಗೆ ಕಷ್ಟ ಆಗ್ತಾಯಿಲ್ಲ? ಈ ಅಡುಗೆ ಮಾಡೋದೊಂದು ಕಷ್ಟ ಆಗಲ್ಲ, ಬಟ್ ಅದನ್ನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಕ್ಕೋದು ಕಷ್ಟ ಆಗಲ್ಲ ನಿನಗೇನು? ಫುಲ್ ಮಾಡಿ ಮಾಡಿ ಇಡ್ತಾ ಇದೀಯ ಅಲ್ಲಿ. ನೀರು ಕಡಿಮೆ ಕಡಿಮೆ ಯೂಸ್ ಮಾಡಬೇಕು, ನೀರು ಕಮ್ಮಿ ಐತೆ. First time ಈಗ ನೀನು ಊಟ ಮಾಡ್ತೀಯಲ್ಲ, ಹಾಂ, ನಾನು ತಿಂದ್ಬಿಟ್ಟು ಚೆನ್ನಾಗಿಲ್ಲ ಅಂತ ಹೇಳ್ತೀನಿ, ನೀನು ತಿಂದ್ಬಿಟ್ಟು ಇಲ್ಲ ಚೆನ್ನಾಗೈತೆ ಅಂತ ಹೇಳ್ತೀಯ. ಯಾಕಂದ್ರೆ ನೀನು ಮಾಡ್ತಿರೋದಲ್ಲ, ಹೆಂಗಿದ್ರು ಚೆನ್ನಾಗಿರ್ತೈತೆ. ಅವ್ರು ಮಾಡಿದ ಅಡುಗೆ ಅವ್ರಕ ಫುಲ್ ಸಖತ್ತಾಗಿರ್ತೈತೆ. ಬೇರೆಯವ್ರು ಮಾಡೋ ಅಡುಗೆ ಅಂತೂ ಯಾರಿಗೂ ಇಷ್ಟ ಆಗಲ್ಲ. ಏನದು? ಚೀಸ್. ಚೀಸ್ ಏನಕ್ಕೆ ಇವಾಗ? ನಿನ್ಗೊಬ್ಬನಿಗೆ ಮಾತ್ರ ಒಂದು ಲೆಗ್ ಪೀಸ್ ತರ್ಸ್ಕೊಂಡಿದ್ಯ. ನಾವೇನು ಮಾಡಿದ್ರಿ? ಓಕೆ, ಯಾಕೆ ಚೀಸ್ ಯಾಕೆ ಜಿ?
ನೋಡ್ತಾ ಇರು ಹಂಗೆ, ಯಾಕೆ?
ಯಾಕೆ ಅಂತ ಹೇಳ್ಬೇಕು ಫಸ್ಟೇ. ಹೇಳಿದ್ರೆ ಏನೋ ನಾನು ಒಂದು ಐಡಿಯಾ ಯೋಚನೆ ಮಾಡ್ತೀನಿ, ಏನು ಏನು ಮಾಡ್ಬೋದು ಅದರಲ್ಲಿ ಚೀಸಲ್ಲಿ ಅಂತ.
ನೋಡದು ಏನು ಅದೆಲ್ಲ ಸೀಕ್ರೆಟ್ ರೆಸಿಪಿ ಅಂತ ಹೇಳಿಲ್ಲ, ಹಂಗೆಲ್ಲ ನಾವು ಹೇಳಲ್ಲ.
ಏನು ಪರ್ಫೆಕ್ಷನ್. ಸಾಕು ಬಿಡು ಬುಜ್ಜಿ.
ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಾಯಿಲ್ಲ. ಹೇಳು, ಏನಕ್ಕಂತ ಹೇಳೋದನ್ನ. ಏನೋ ಚೀಸ್ ಮಾಡ್ತಾಯಿದೀಯಾ, ಇದೇನೋ ಕಲಸಿಟ್ಟಿದೀಯಾ, ಎಣ್ಣೆ ಇಟ್ಟಿದೀಯಾ, ಇದೇನೋ ಮೈದಾನಲ್ಲಿ ಕಲಸಿ ಕಲಸಿ ಇಟ್ಕೊಂಡಿದೀಯಾ. ಹ್ಞೂ, ಏನು ಮಾಡ್ತಾಯಿದೀಯಾ ಅಂತ ಹೇಳು ಸಾರ್. ಹೇಳಿ ಸರ್.
ನೋಡು ಫಸ್ಟ್ ಇಲ್ಲಿ ಏನು ಹೇಳ್ದ, ಆಮೇಲೆ ಹೇಳ್ತೀನಿ ಏನು ಅಂತ.
ರೆಸಿಪಿ ಫಸ್ಟ್ ಹೇಳ್ಕೊಂಡೆ ಮಾಡಿ ಸರ್, ಚೆನ್ನಾಗಿರ್ತೈತೆ. ಇದೇನು ಕೈಮನಾ?
ಹಾಗೆ ಅನ್ಕೋ.
ಕೈಮಾ, ಕೈಮಾ ಉಂಡೆಗಳು.
ಕೋಡ ಹೊಡಿತೇಸಿ.
ಅದನ್ನ ಫ್ರೀಸರ್ಗೆ ಹಾಕ್ದಿರಾ ಹಂಗೆ ಫ್ರಿಜ್ಜಲ್ಲಿ ಇಕ್ಬೇಕಾಗಿತ್ತು. ಫ್ರೀಸರ್ಗೆ ಯಾಕೆ ಹಾಕಿದೆ ಅದನ್ನು? ಬಿಡ್ತೈತೆ ಬಿಡು, ಹಂಗೆ ಹೋಗ್ಲಿ. ಎಣ್ಣೆ ಕಾದೈತೆ ನೋಡ್ರಿ. ಇಷ್ಟೊತ್ತು ಮಾಡಿದ್ದು ಓವನ್ನಲ್ಲಿ ಮಾಡಕ್ಕ ನೀನು? ನಾನು ಆಯಿಲ್ ಇಕ್ಕಿದ್ದು ನೋಡಿದ್ದು ಏನೋ ಸ್ಪೆಷಲಾಗಿ ವೆರೈಟಿ ಮಾಡ್ತಾಯಿದೀಯ ಅಂದ್ಕೊಂಡೆ. ಹೊಸ ಓವೆನ್, ಹೊಸ ಓವೆನಲ್ಲಿ ಏನು ಮಾಡ್ತಾಯಿದೀಯಾ ಇವತ್ತು? First time, first time ಅಲ್ಲ, ಇದು second time. First time ಕಬಾಬ್ ಮಾಡಿ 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 ಸಾಕಿತ್ತು. ಅದನ್ನ ತೋರಿಸ್ಬಿಟ್ಟಿಡ್ರಿ. ಅಯ್ಯೋ, ಏನು ಮಾಡಿದ್ರಿ ಏನಂತ.
ಏನು ಮ್ಯಾಮ್? ಹಾಂ,
ಏನಪ್ಪ ಮಾಡ್ತಾಯಿದ್ದೀಯಾ?
ನಾನೇ ಮರ್ತೋದ್ನಿ. ಹ್ಞೂ, ಸಾಸು.
ಇದ್ರೊಳಗಡೆ ಏನು ಹಾಕಿರೋದು? ಹಾಂ, ತಂದೂರಿದ ಎಣ್ಣೆದಲ್ಲಿ ಪಕೋಡ, ಚಿಕನ್ ಪಕೋಡ. ಅದಕ್ಕೆ ಏನೋ ಒಂದು ಹೆಸರು ಹೇಳು.
ಏ, ಅದು ಕೈ KFC ಅದು.
ಅದು five star ಆ? KFC.
Fried chicken ಅದು. KFC ಅಲ್ಲ.
ಅಲ್ಲಿ ಫ್ರೈಡ್ ಚಿಕನ್.
KFC ಅಲ್ಲ, ಫ್ರೈಡ್ ಚಿಕನ್.
ಸರಿ, ಆಯ್ತು.
ಇಲ್ಲಿ ಜಾಲ್ರ.
ಘಮ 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 ಅಂತ ಗಮ್ ಅಂತ ಬರ್ತೈತೆ. ಇನ್ನು ಟೇಸ್ಟ್ ಹೆಂಗಿರ್ತೈತೋ. ಅಲ್ಲ ಇಲ್ಲ, ಈ ಕೈಮಾ, ಕೈಮಾ ಇದು.
ಕೈಯಾಗೋ.
ಪ್ಲೇಟ್ ತಗೊಳ್ರಿ, ಚೆನ್ನಾಗಿರ್ತೈತೆ. ಕಿಚನ್ ಫುಲ್ಲು ಬರೀ ಪಾತ್ರೆಗಳೇ ಇಕ್ಕಿದ್ಯಾ ಬುಜ್ಜಿ ನೀನು. ನೋಡು, ಈ ಸ್ಟ್ಯಾಂಡ್ ಫುಲ್ಲು ಎಷ್ಟು ಇಟ್ಕೊಂಡಿದ್ಯಾ ನೋಡಿ. ಇಲ್ಲಿ ನೋಡು, ಇಲ್ಲಿಂದ ಅಲ್ಲಿವರೆಗೂ. ಇಲ್ಲಿ ನೋಡಿಗ ನೋಡಿ, ಇಲ್ಲಿಂದ ನೋಡು ಅಲ್ಲಿವರೆಗೂ ಫುಲ್ಲು, ಆ ಸ್ಟ್ಯಾಂಡ್ವರೆಗೂ ಎಲ್ಲ ನಿಂದೆ.
ನೋಡಿ.
ಬಿಟ್ಕೊಂಡು ಬಿಟ್ಕೊಂಡ್ಬಿಟ್ಟ ನೀರಲ್ಲಿ. ಎಷ್ಟು ಕಷ್ಟ ಅಲ್ಲ ಒನ್ ಟೈಮ್ ಊಟ ಮಾಡೋದು?
ಊಟ ಇದು ರೆಸಿಪಿ.
ರೆಸಿಪಿನೇ ಆಗಲಿ, ಕಷ್ಟನಾ ಈಸಿನಾ?
That is not ಕಷ್ಟ, that is not, that is call.
ಹ್ಞೂ ಮಮ್ಮ, ಮರ್ಯಾದೆ ಉಂಟು.
ಇದೊಂದು ಬೌಲ್, ರಾಗಿ ಬೌಲ್. ಅಷ್ಟು ದೊಡ್ಡ ಉಂಡೆ ಮಾಡಿದ್ರೆ ಅದು ಎಣ್ಣೆದಲ್ಲಿ ಬೇಯಲ್ಲ ನೀಟಾಗಿ. ಚಿಕ್ಕದಾಗಿ ಚಿಕ್ಕದಾಗಿ ಮಾಡ್ರಿ. ಹೇಳಿದ್ರೆ ಕೇಳಬೇಕು, ಹಾಂ, ಇಲ್ಲ ಸ್ವಂತ ಯೂಸನ್ನು ಮಾಡಬೇಕು ಬ್ರೈನು. ಅಲ್ಲ, ಬೆಳಗ್ಗೆ ಚಿತ್ರಾನ್ನ ಆಯಿತು, ಮಧ್ಯಾಹ್ನ ಕರ್ಮೀನ್ ಸಾರು, ಇವಾಗ ಸಾಯಂಕಾಲ ಬಿರಿಯಾನಿ, ಅದ್ರ ಜೊತೆಗೆ ಇವಾಗ ಇದ್ಯಾವುದೋ KFC ಅಂತೆ, ಅದು ಕೈಮಾ ಉಂಡೆ ಅಂತೆ.
ಕೈಮಾ ಉಂಡೆ ಇಲ್ಲ, cheese, chicken cheese balls.
Chicken cheese balls ಅಂತೆ, ಕೈಮಾ ಉಂಡೆ ಅಲ್ಲ, ಚಿಕನ್ ಚೀಸ್ ಬಾಲ್ಸ್. ರೆಸಿಪಿ ಬೇಕಂದ್ರೆ ಇವ್ರನ್ನ ಕೇಳಿ. ಟೇಸ್ಟ್ ಚೆನ್ನಾಗಿದ್ರೆ ಮಾತ್ರ ಹೇಳ್ತೀನಿ, ಇಲ್ಲಾಂದ್ರೆ ಕೇಳಬೇಡಿ ಯಾರು.
ಸ್ಪ್ರೈಟ್ ಇಕ್ಕಲ್ಲೇ.
ಹಾ, ಸ್ಪ್ರೈಟ್ ಕುಡಿಯೋಕ್ಕೂ ಸ್ವತಂತ್ರ ಇಲ್ಲ ನಮ್ಮ ಮನೇಲಿ. ಇದು ಸ್ಪ್ರೈಟ್ ಅಲ್ಲ ಅನ್ಕೊಂತೀನಿ, ಕೊಕಾ ಕೋಲಾ.
ಯಾವ್ದನ್ನ ಇಕ್ಕು ನೀನಲ್ಲ.
ಅಯ್ಯೋ, ಇದೇನಿದು? ನೀನು ಬೈಕೊಂಡು ಬೈಕೊಂಡು ಅದು ಬರ್ತಾನೆ ಇಲ್ಲ, ಕ್ಯಾಪೇ ಬರ್ತಾ ಇಲ್ಲ ನೋಡ, ಕ್ಯಾಪ್ ಬರ್ತಾನೆ ಇಲ್ಲ. ನಾ ತಿನ್ನೋದಕ್ಕೂ ಬೈದರೆ ಇನ್ನೇನು ಆಗ್ತೈತಿ ಅಲ್ಲ. ಬರ್ತಾ ಇಲ್ಲ ಬುಜ್ಜಿದ ಫುಲ್ ಕ್ಯಾಪ್. ಚಿಕನ್ ರವೆ ಉಂಡೆ ಅದು ಹಂಗೆ ತಾನೇ ಕಾಣಿಸ್ತೈತೆ ಅಲ್ಲ? Chicken cheese balls, yes, chicken cheese balls ಅದರ ಹೆಸರು. ಆ ಚೀಸ್ ಆ ಬಾಲ್ ಮೇಲೆ ಎಲ್ಲ ಹಾಕ್ತಾನೆ ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಅದು ನಿಮ್ಮ ಆಡಿಯನ್ಸ್ಗೆ ಗೊತ್ತಿರ್ತೈತೆ.
ನಾನೇನು ನಿಂತರ ಈ ಥರ ಚೈನೀಸ್ ಫುಡ್ ಎಲ್ಲ ತಿನ್ನಲ್ಲ. ನಾನೇನಿದ್ರು ಬರೀ ಇಂಡಿಯನ್ ಫುಡ್ ಅಷ್ಟೇ ತಿನ್ನೋದು.
ಏನು ಮಾಡ್ತಾರೆ ಅನ್ನೋದನ್ನ ಎಲ್ಲರೂ ಹೋಗಿ.
ಏನು ಮಾಡಕ್ಕೆ ಇವಾಗ ಇದನ್ನ? ಕಲರೇ ಡಿಫ್ರೆಂಟ್ ಆಗೈತಲ್ಲ. ಅದು ಆಯಿಲಲ್ಲಿ ಹಾಕಿ ಮತ್ತೆ ಇದರಲ್ಲಿ ಡೀಪ್ ಫ್ರೈ ಮಾಡಬೇಕು.
Yes, 5 minutes to go.
ಬಿಸಿ ಮಾಡೋದೆಲ್ಲ ಐತಾ? ಸೋಪ್ಸು ಲ್ಯಾಕ್ಸು ತಂದೂರಿ.
ಬೇಗ ಬೇಗ ಮಾಡಿ, ಹೊಟ್ಟೆ ಹಸಿತಾ ಇದೆ. Oven, oven, oven. ಎಷ್ಟು ನಿಮಿಷ ಬೇಕಿನ್ನ? 10 minutes to go.
Chicken cheese ball is ready to serve the KFC ball.
ಇದಿಷ್ಟು 10 ಮಿನಿಟ್ಸ್ ಬೇಕಾ ಬೇಯಬೇಕಂದ್ರೆ? ಫುಲ್ ಅರ್ಧ ಬೆಂದೋಗೈತಲ್ಲ ಇದರಲ್ಲಿ.
10 minutes ಬೇಡ, 2 minutes.
ನಿನಗೊಂದು ಗ್ಲಾಸು, ನನಗಿದು. ಹಾಂ, ಇಂದ ನೀನೇ ಕುಡ್ಕೋ ಅದು, ನಾನು ಬೇಡ, ಹಂಗೆ ಹಾಕ್ತೀನಿ. ನಿಧಾನವೇ ಪ್ರಧಾನ. ನಂಬಿಕೆ ಐತಿಲ್ಲ. ಎಲ್ಲಿ? ಏ, ಚೆನ್ನಾಗೈತೆ, ಹೆಂಗೈತೆ ಹೇಳು. ಆಯ್ತಾ, ಏನು ಮಾಡಿದ್ಯಲ್ಲ, ಹೆಂಗೈತೆ ಹೇಳು, ನೀನು ಹೇಳು. ನಾನು ಮಾಡೋದಕ್ಕಿಂತ ಚೆನ್ನಾಗೈತಾ?
ಇಲ್ಲಕ್ಕ.
ಚೆನ್ನಾಗಿಲ್ಲ ಗುಂಡ? ಯಾ.
ಚೆನ್ನಾಗಿಲ್ಲ.
ಹೇಳು.
This is chicken cheese
chicken cheese ball. ಅಯ್ಯಯ್ಯೋ, ಇದೇನಿದು?
Wow, it's yummy.
ಅದು ಮಾಡಕ್ ಬಂದಿಲ್ಲ.
ಇದೇನು ಈ ಥರ ಒಳಗಡೆ ಎಲ್ಲ?
ಅದು ಮಾಡಕ್ ಬಂದಿಲ್ಲ ಅಕ್ಕ.
ಬೆಂದೈತೆ ಒಳಗಡೆ.
ಇನ್ನೇನು ಮತ್ತೆ?
ನೀವು ತಿಂತ ನೋಡ್ಬೇಡ, ಬೇಕಲ್ಲ. ಅದು ಚೆನ್ನಾಗಿರಲ್ಲ, ಆದ್ರೂ ತಿಂತಾನೆ.
ಮೊನ್ನೆ ತಂದಲ್ಲ ವಾವ್ ಮೋಮೋಸು, ಹಂಗೈತೆ ಸೇಮ್. ಆ ಸಾಸ್ ಹಾಕಿದ್ರೆ ಹೆಂಗೈತೆ, ನಾನು ಚೀಸ್ ಹಾಕ್ತಿರೋದಕ್ಕೆ ಹಂಗೈತೆ ಅದು. Recipe, it's called natural recipe.
ಹಾಂ.
ಪರವಾಗಿಲ್ಲ ಅಕ್ಕ, ಚೆನ್ನಾಗೈತೆ.
ನಿಮ್ಮ ಮಾವನ್ಕ ಉಡ್ಸ್ಬೇಡ, ಚೆನ್ನಾಗೈತೆ, ಉಡ್ಸ್ಬೇಡ ನಿಮ್ಮ ಮಾವನ್ಕ. ಏನು ಮಿಕ್ಸ್ ಇಲ್ಲ ಪ್ಲೇಟಲ್ಲಿ.
ಇದೇನಾ?
ಐ.
ಎರಡು ಕೋಡು.
ಇಲ್ಲಿ ಕಾಣಿಸ್ತಾನೆ ಇಲ್ಲಿ.
ಹಾಂ.
ಲೆಫ್ಟ್ ಸೈಡ್ ಆ ಕಡೆ ಒಬ್ರು, ಈ ಕಡೆ ಒಬ್ರು
ಎಲ್ಲಿ ಹಿಡ್ಕೊಂಬಂದೆ ಅದನ್ನ?
ಬಿಸಾಕನ್ ಕೊಡು, ಬಿಟ್ಬಿಡು ಅನ್ಕೊಡಮ್ಮ, ಚೊತ್ತೋಗ್ಬಿಡ್ತೈತೆ ಅದು.
ಅಪ್ಪು, ಸತ್ತೋಗ್ಬಿಡುತ್ತದು. ಸರಿ, ಅವನೇ ಕೊಡು, ಅವನೇ ಕೊಡು, ಹಾಕ್ತಾನೆ. ಆಯ್ತು.
ಬಾಲ್ ಬಿಡ್ಬಾ.
ಅಪ್ಪ, ಸತ್ತೋಗ್ಬಿಡುತ್ತದು, ಸತ್ತೋಗ್ತೈತ್ ಮಾ ಅದು, ಬಿಟ್ಬಿಡೋಣ. ಹಾಂ, ಕೊಡಿಲಿ.
ಬೇಡ.
ಮಾಮ್, ಇಬ್ರು ನಾಲ್ಕು ಬಾ.
ಸರಿ ಸರಿ ಸುಮ್ಮನೆ ಆಯ್ತು.
ಒಳಗ್ ಬಾ, ಈ ಮನೆ ಒಳಗ್ ಬಾ.
ಸುಮ್ಮನೆ ಆಯ್ತು, ಆಡ್ತೈತೆ ನೋಡಿ. ಇಸ್ಕ್ಬಾರ್ದಮ್ಮ, ಸ್ವಲ್ಪ ಹೊತ್ತು ಆಡ್ಕೊಂಬಿಟ್ಟು ಬಿಟ್ಬಿಡೋಣ. ಹಾಂ, ಗಿಡ ಮೇಲೆ ಬಿಟ್ಬಿಡೋಣ. Okay, okay, done. Okay, done.
Okay, done.
Wow, super ಆಗೈತಲ್ಲ?
Super
wow.
Wow.
ಅಯ್ಯೋ, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇನ್ನು ನಾಳೆ ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.